ಭೋರ್ಗರೆಯುತ್ತಿರುವ Tunga ಜಲಾಶಯ ವೀಕ್ಷಣೆಗೆ ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇದೆ. ಇಪ್ಪತ್ತಕ್ಕೂ ಹೆಚ್ಚು ಗೇಟ್ಗಳಿಂದ ನದಿಗೆ ನೀರು ಹರಿಸಲಾಗ್ತಾ ಇದೆ. ಮೈದುಂಬಿ ಹರಿಯುತ್ತಿರುವ ತುಂಗೆಯ ವೀಕ್ಷಣೆಗೆ ದೂರದ ಊರುಗಳಿಂದ ಜನರು ಆಗಮಿಸ್ತಾ ಇದ್ದಾರೆ. ಈ ಬಾರಿ shivamogga ಜಿಲ್ಲೆಯಲ್ಲಿ ಉತ್ತಮ ಮಳೆಯಾಗಿದ್ದು, ಶೃಂಗೇರಿ thirthahalli ಯಲ್ಲಿ ಉತ್ತಮ ಮಳೆಯಾಗ್ತಾ ಇರೋದ್ರಿಂದ ತುಂಗೆಯ ಒಳಹರಿವಿನಲ್ಲಿ ಏರಿಕೆಯಾಗಿದ್ದು, ಅಪಾರ ಪ್ರಮಾಣದ ನೀರನ್ನ ಜಲಾಶಯದಿಂದ ಹೊರಬಿಡಲಾಗ್ತಾ ಇದೆ.
ಸ್ಕೂಲಲ್ಲಿ ಇದಾಗಿದೆ ಅಣ್ಣ, ಯಾರು ರೆಸ್ಪಾನ್ಸೇ ಮಾಡ್ತಿಲ್ಲ ಒಂಚೂರು ಅದನ್ನ.
ಬಿದ್ದೈತಣ್ಣ, ಆ ಕಡೆ ಬರ್ರಿ ಅಣ್ಣ. ಯಾವಾಗ?
ನೀವು ಸರಿ ಅಣ್ಣ. ಅಣ್ಣ, Sakrebyle ಸ್ಕೂಲಲ್ಲಿ ಇದಾಗಿದೆ ಅಣ್ಣ, ಯಾರು ರೆಸ್ಪಾನ್ಸೇ ಮಾಡ್ತಿಲ್ಲ ಒಂಚೂರು ಅದನ್ನ.
ಬಿದ್ದೈತಣ್ಣ, ಆ ಕಡೆ ಬರ್ರಿ ಅಣ್ಣ. ಯಾವಾಗ? ಮೊನ್ನೆಯಿಂದ ಕಾಂಟ್ಯಾಕ್ಟ್ ಮಾಡ್ತಾ.
ಒಂದು ವಾರ ಆಗಿದೆ ಅಣ್ಣ.
ಡ್ಯಾಮ್ ನೆನ್ನೆ ಬಿಟ್ಟಿದ್ರು, ಬಟ್ ಇವತ್ತು ಬಿಟ್ಟಿಲ್ಲ. ಅಷ್ಟು ನೀರು ಫುಲ್ಲು ತುಂಬಿಕೊಂಡಿತ್ತು. ಇವತ್ತು ಚೂರು ಕಮ್ಮಿ ಆಗಿದೆ ಅನಿಸ್ತಾ ಇದೆ. ಆ್ಯಂಡ್ ಖುಷಿ ಆಯಿತು ಬಂದು. ನೇಚರ್ ಕೂಡ ತುಂಬ ಚೆನ್ನಾಗಿದೆ, ವಾತಾವರಣ ತುಂಬ ಸಖತ್ತಾಗಿದೆ. ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ನಾವೆಲ್ಲ ಸಖತ್ ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಖುಷಿ ಆಯಿತು ಬಂದಿದ್ದು. ಆ್ಯಂಡ್ ಇದರಿಂದ ಈ ಸತಿ ಅಷ್ಟೇನು ಯಾರಿಗೂ ತೊಂದರೆ ಆಗಲಿಲ್ಲ ಹೋದ ಸತಿ ಥರ. ಬಟ್ ಓಕೆ, ಚೆನ್ನಾಗಿದೆ. ಇಲ್ಲ, ಒಳಗೆ ಬಿಡ್ತಾ ಇಲ್ಲ.
ಎಲ್ಲ ತುಂಬ ಫಿಲ್ ಆಗಿದೆ. ಖುಷಿ ಆಯಿತು ಸರ್ ಎಲ್ಲ ಬಂದು. ಚಂದನ ಅಂತ. Okay sir.
ಇವತ್ತು ಸಂಡೇ ಇರೋದ್ರಿಂದ ಫ್ಯಾಮಿಲಿ ಎಲ್ಲ ದಾವಣಗೆರೆಯಿಂದ ಬಂದಿದ್ರು. ಸೊ ನೋಡೋಣ ಅಂತ ಬಂದ್ವಿ. ಇವತ್ತು ಒಳ್ಳೆ ವಾತಾವರಣ ಬೇರೆ ಇದೆ, ಒಳ್ಳೆ ಚಿಲ್ ಆಗಿದೆ ವಾತಾವರಣ. ಈಗ ನೋಡಿದ್ವಿ, ಈಗ ಆನೆ ಬಿಡಾರ ಹೋಗಿ ಬಂದ್ವಿ. ಆನೆ ಬಿಡಾರ ಎಲ್ಲ ನೋಡಿದ್ವಿ, ಚೆನ್ನಾಗಿದೆ. ಈಗ ಗಾಜನೂರು ಡ್ಯಾಮ್ ನೋಡೋಣ ಅಂತ ಬಂದಿದ್ವಿ. ತುಂಬಿದೆ ನೀರೆಲ್ಲ, ತುಂಬ ಖುಷಿ ಆಯಿತು ನೋಡ್ಬಿಟ್ಟು. ಈಗ ಮಿನಿಸ್ಟ್ರು ಬರ್ತಾ ಇದಾರಂತೆ ಬಾಗಿನ ಅರ್ಪಿಸೋಕೆ. ಸೊ ಹಂಗಾಗಿ ಯಾರನ್ನೂ ಅಲೋ ಮಾಡ್ತಾಯಿಲ್ಲ ಪಬ್ಲಿಕ್ನ. ತುಂಬ ಚೆನ್ನಾಗಿದೆ, ಖುಷಿ ಆಯಿತು. ಸಂಡೇ ಫಂಡೇ ಅನ್ನೋ ಥರ ಫೀಲ್ ಆಯಿತು ಇವತ್ತು. ತಿಮ್ಮೇಶ್ ಅಂತೇಳಿ ಇಲ್ಲೇ ಮೆಸ್ಕಾಮಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ.
ಅಂದ್ಬಿಟ್ಟು ದಾವಣಗೆರೆ ಹತ್ರ ಬಸವನಾಳ ಅಂತೇಳಿ, ಸಾರಿ ಬಾತಿಯಿಂದ ಬಂದಿದ್ದೀವಿ. ಇಲ್ಲಿ ಗಾಜನೂರು ಡ್ಯಾಮ್ ನೋಡಲಿಕ್ಕೆ ಹಾಗೆ Sakrebyle ಇದನ್ನ ನೋಡಲಿಕ್ಕೆ, ಆನೆ ಬಿಡಾರ ನೋಡಲಿಕ್ಕೆ ಬಂದಿದ್ದು. ಅಲ್ಲಿ ಆನೆ ಬಿಡಾರ ಎಲ್ಲ ನೋಡ್ಕೊಂಬಂದ್ವಿ. ಇಲ್ಲಿ ಒಳಗಡೆ ಬಿಡ್ತಾ ಇಲ್ಲ, ಬಟ್ ಹೊರಗಡೆ ಎಲ್ಲ ನೋಡಿ ಖುಷಿ ಆಯಿತು. ಡ್ಯಾಮ್ ಎಲ್ಲ ತುಂಬಿದೆ. Okay, thank you. ನನ್ನ ಹೆಸರು ಬಂದ್ಬಿಟ್ಟು ಅರುಣಾ ಅಂತ ಇಲ್ಲಿ.
ಬಂದಿದ್ದೇವೆ ರೀ. ಡ್ಯಾಮೆಲ್ಲ ತುಂಬಿದೆ, ಎಲ್ಲ ಚೆನ್ನಾಗಿದೆ. ಮಳೆ ಗಿಳೆ ಎಲ್ಲ ಈ ಸತಿ ಚೆನ್ನಾಗಿದೆ. ಬಟ್ ಮಕ್ಕಳೆಲ್ಲ ರಜೆ ಎಲ್ಲ ಹಂಗಾಗಿ ಇವತ್ತು ಬಂದಿದ್ದೇವೆ. ಬಟ್ ಮಳೆ ಬೇರೆ ಇಲ್ಲ, ಅದು ಒಂದು ಚೆನ್ನಾಗಾಯ್ತು ನಮಗೆ. ಹ್ಞೂ ಇನ್ನೊಂದು ಇಲ್ಲಿ ಡ್ಯಾಮ್ ನೋಡೋಕೆ ಬಂದಿದ್ವಿ, ಬಟ್ ಡ್ಯಾಮ್ ನೋಡೋಕೆ ಬಿಡ್ತಾ ಇಲ್ಲ, ಯಾರೋ ಮಿನಿಸ್ಟ್ರು ಬರ್ತಾ ಇದಾರೆ ಅಂತಂದೇಳಿ. ಅದು ಒಂದು ಬೇಜಾರಾಯ್ತು, ಅಲ್ಲಿಂದ ಬಂದಿದ್ದು ದೂರದಿಂದ.